ಮೂರೊತ್ತು ಅನ್ನ ಮಾಡಿದ್ರೆ ಹಬ್ಬ ಆದದಿಲ್ಲ.
ನಮ್ಮ ಹಟ್ಟಿಲಿ ಯಾವಾಗ ಅನ್ನ ಮಾಡ್ತಾರ ಆವಾಗ್ಲೇ ಹಬ್ಬ.
ನಮಸ್ಕಾರ ಎಲ್ಲರಿಗೂ. ನಮ್ಮ ಅನ್ನ ಸಿನಿಮಾ ಇವತ್ತು ಬಿಡುಗಡೆ ಆಗಿದೆ. ಜನ ನೋಡಿ ನಕ್ಕಿದ್ದಾರೆ, ಅತ್ತಿದ್ದಾರೆ, ಭಾಷೆನೇ ಕೇಳಿ ತುಂಬ ಸಂತೋಷ ಪಟ್ಟಿದ್ದಾರೆ. ದಯವಿಟ್ಟು ನೀವು ಈ ಚಿತ್ರನ ನೋಡಿ ಅಷ್ಟೇ ಸಂತೋಷ ಪಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ನಮ್ಮ ಸಿನಿಮಾನ ಹಾರೈಸಿ, ಹರಸಿ, ಚೆನ್ನಾಗಿ ಓಡಿಸಿ. ನಿಮ್ಮ ಆಶೀರ್ವಾದ ಇಲ್ಲದೆ ನಾವು ಏನೂ ಮಾಡೋಕ್ಕಾಗಲ್ಲ. ದಯವಿಟ್ಟು ಎಲ್ಲರೂ ಬಂದು ಚಿತ್ರಮಂದಿರಗಳಲ್ಲಿ ಸಿನಿಮಾನ ನೋಡಿ. ಕಷ್ಟ ಅಂತ ಏನಿಲ್ಲ ಸರ್, ಅಂದರೆ ನಾನು ಅದಕ್ಕೆ ಕೆಲಸ ಮಾಡಿಕೊಂಡೆ, ಸುಮಾರು ದಿನ ವರ್ಕ್ ಮಾಡಿದೆ ಭಾಷೆ ಮೇಲೆ. ಸೊ ಏನು ಬೇಕಾದ್ರೂ ಅಚೀವ್ ಮಾಡ್ಬೋದು ಕೆಲಸ ಮಾಡಿದ್ರೆ. ಸರ್, ಭಾಷೆ ತುಂಬಾ ಚೆನ್ನಾಗಿದೆ. ಆ ಭಾಷೆ ಮಾತಾಡೋಕ್ಕೆ ಒಂಥರ ಚಂದ. ಇವಾಗ ನಾವು ಮಂಗಳೂರು ಭಾಷೆ ಮಾತಾಡ್ತೀವಿ, ಕೇಳೋಕ್ಕೆ ಚೆನ್ನಾಗಿ ಅನ್ಸುತ್ತೆ. ಮಂಡ್ಯ ಭಾಷೆ ಮಾತಾಡ್ತೀವಿ, ಕೇಳೋಕ್ಕೆ ಚೆನ್ನಾಗಿ ಅನ್ಸುತ್ತೆ. ಈ ಭಾಷೆನೂ ಅಷ್ಟೇ ಇಂಪಾಗಿದೆ, ಆಡೋಕ್ಕೂ ಚೆನ್ನಾಗಿ ಅನ್ಸುತ್ತೆ, ಕೇಳೋಕ್ಕೂ ಚೆನ್ನಾಗಿ ಅನ್ಸುತ್ತೆ. ಇದರ ಸೊಗಡೆ ಬೇರೆ.
Okay.
ಅಂದರೆ ತುಂಬ ಸರ್, ನಾನು ಆ ಕ್ಯಾರೆಕ್ಟರ್ ಮಾಡಬೇಕಾಗಿತ್ತು. ಸೊ ನಾನು I prepared myself for the character. So ಅದು ಮುಗೀತು. ಹಾಂ ಸರ್, ನಾನು ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾದಿಂದ ಪಾಸ್ಔಟು. ಡೆಲ್ಲಿಯಲ್ಲಿ ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾದಲ್ಲಿ ಓದ್ಕೊಂಡು ಅಲ್ಲೇ ಸುಮಾರು ವರ್ಷ ಆ್ಯಸ್ ಅನ್ ಆ್ಯಕ್ಟರ್ ಕೆಲಸ ಮಾಡ್ತಾಯಿದ್ದೆ. ಈ ಕೋವಿಡ್ ಟೈಮಲ್ಲಿ ಇಲ್ಲಿ ಬಂದೆ. ಅಯ್ಯೋ, ತುಂಬ ಚೆನ್ನಾಗಿದೆ ಸರ್. ಎಲ್ಲರೂ ತುಂಬ ಆ್ಯಕ್ಚುಲಿ ಆಶೀರ್ವಾದ ಮಾಡಿಬಿಟ್ಟಿದ್ದಾರೆ. ನನ್ನ ಅಭಿನಯದ ಬಗ್ಗೆನೂ ಮಾತಾಡಿದ್ದಾರೆ. ಅದು ಅಂದರೆ ಪ್ರೇಕ್ಷಕರು ಅಲ್ಲೇ ಬಂದು ಹಾಗೆಲ್ಲ ಹೇಳಿದಾಗ ತುಂಬ ಸಂತೋಷ ಅನಿಸುತ್ತೆ. ನಾವು ಮಾಡೋ ಕೆಲಸಕ್ಕೂ ಒಂಥರ ಸಾರ್ಥಕತೆ ಬಂದಂಗೆ. ತುಂಬ ಜನ ಕಾಂಟ್ಯಾಕ್ಟ್ ಮಾಡಿದರು, ಬಟ್ ಆದರೆ ನಾನು ಸ್ಟೋರಿ ಒಂಚೂರು ಹೇಳಿ, ಇಡೀ ಸ್ಟೋರಿ ಹೇಳಿ ಒಂಚೂರು ಸ್ಕ್ರಿಪ್ಟ್ ಕಳಿಸಿ ಅಂದರೆ ಯಾರೂ ಕಳಿಸಲ್ಲ. ಸೊ ಯಾವುದೇ ಕಥೆನೂ ಯಾವುದೇ ಪಾತ್ರನೂ ಮಾಡಬೇಕಂತಂದರೆ ಸ್ಟೋರಿ ಓದ್ದೇನೆ, ಸ್ಕ್ರಿಪ್ಟ್ ಓದ್ದೇನೆ ನನಗೆ ಮಾಡೋಕ್ಕಾಗೋದಿಲ್ಲ. ಹಂಗೆ ಮಾಡಲೂಬಾರ್ದು ಅಂತ ನನ್ನ ಅಭಿಪ್ರಾಯ. ಬೇರೆಯವ್ರು ಮಾಡಿದ್ರೆ ಅದು ನಾನು ಅದು ಸರಿ ತಪ್ಪು ಅಂತ ಹೇಳಲ್ಲ. ಬಟ್ ಈ ಸಮಸ್ಯೆಯಿಂದಾಗಿ ಸ್ವಲ್ಪ ನಾನು ಹಿಂದೇಟು ಹೊಡಿತಾ ಇದ್ದೆ. ಸರ್, ನನಗೆ ತುಂಬ ಕ್ಯಾರೆಕ್ಟರ್ಸ್ ಇಷ್ಟ ಇದೆ. ನಾನು ಎಲ್ಲ ಥರ ಕ್ಯಾರೆಕ್ಟರ್ಸ್ ಮಾಡೋಕ್ಕೂ ಇಷ್ಟ. ನನಗೆ ಆ್ಯಕ್ಷನ್ ಮೂವೀಸ್ ಮಾಡೋಕ್ಕೆ ಇಷ್ಟ.
Okay.
So I love characters are characters. Cinema ತಂಡ ಅದ್ಭುತ, ಎಲ್ಲ ನಮ್ಮವರೇ, ತುಂಬಾ ಚೆನ್ನಾಗಿತ್ತು. ಪೀಸ್ಫುಲ್ ಎನ್ವಿರಾನ್ಮೆಂಟ್ ಇತ್ತು. ಕೆಲಸ ಮಾಡೋಕ್ಕೆ ತುಂಬ ಸಂತೋಷಕರವಾದ ವಾತಾವರಣ. ಅಂಥ ಜಾಗದಲ್ಲಿ ಕೆಲಸ ಮಾಡೋದು ಅಂದರೆ wonderful.
All the best, ಒಳ್ಳೇದಾಗಲಿ.
Thanks.
ಎಲ್ರಿಗೂ ನಮಸ್ಕಾರ. ನಾನು ಅನ್ನ ಚಲನಚಿತ್ರದ ಕಾರ್ಯಕಾರಿ ನಿರ್ಮಾಪಕ ಮತ್ತು ಸಂಗೀತ ನಿರ್ದೇಶಕ nagesh kandegala. ನನ್ನ ಮೊದಲನೇ ಸಿನಿಮಾ ಅನ್ನ, ನಾನು ಸಂಗೀತ ನಿರ್ದೇಶನ ಮಾಡುವಂಥ ಮೊದಲನೇ ಸಿನಿಮಾ. ಒಬ್ಬ ಕೂಲಿ ಕಾರ್ಮಿಕನ ಮಗನಾಗಿ, ಒಬ್ಬ ರೈತ ಕುಟುಂಬದಲ್ಲಿ ಹುಟ್ಟಿದಂಥ ನನ್ನ ತಂದೆ ತಾಯಿಯ ಮಗನಾಗಿ ಸಂಗೀತ ಕ್ಷೇತ್ರಕ್ಕೆ ಕಾಲಿಡೋದು ಅಷ್ಟು ಸುಲಭದ ಕೆಲಸ ಆಗಿರಲಿಲ್ಲ. ಈ ಸಂಗೀತ ಕ್ಷೇತ್ರಕ್ಕೆ ಕಾಲಿಟ್ಟರೂ ಕೂಡ ಇಲ್ಲಿ ಅಷ್ಟು ಪರಿಣಿತಿಯನ್ನು ಪಡೆದು ಮುಂದೆ ಜನಗಳ ನಡುವೆ ಬಂದು ನಾವು ಮಾಡೋಂಥ ಕೆಲಸ ಅವ್ರಿಗೆ ಇಷ್ಟ ಆಗೋ ಥರ ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಈ ಕಾಂಪಿಟೇಟಿವ್ ಜಗತ್ತಿನಲ್ಲಿ ಜನರ ಆಯ್ಕೆಗಳು ಬಹುಮುಖ್ಯವಾಗಿರೋದ್ರಿಂದ ನಾವು ಈ ಒಂದು ಗೀತೆಗಳನ್ನು ಎಷ್ಟು ಮಟ್ಟಿಗೆ ನಾವು ಅವ್ರಿಗೆ ತಲುಪಿಸ್ತೀವಿ ಅನ್ನೋದು ಈ ಒಂದು ಸಿನಿಮಾದಲ್ಲಿ ಮುಖಾಂತರ ಗೊತ್ತಾಗುತ್ತೆ. ಸಂಗೀತ ನಿರ್ದೇಶಕರಾಗಿ ಅವಕಾಶ ಸಿಕ್ಕಿದ್ದು ಅಂದರೆ ಎಷ್ಟೋ ಕೆಲವೊಬ್ಬರು ತುಂಬ ಪ್ರತಿಭಾವಂತರು ಇರ್ತಾರೆ, ಎಲ್ರಿಗೂ ಅವಕಾಶಗಳು ಸಿಗಲ್ಲ. ಕೆಲವೊಂದು ಅವಕಾಶಗಳನ್ನ ನಾವು ಹುಡ್ಕೋಬೇಕು. ಯಾಕೆ ಹುಡ್ಕೋಬೇಕು ಅಂದರೆ ಈಗ ನಮ್ಮನ್ನು ನಾವು ಪ್ರೂವ್ ಮಾಡ್ಕೊಳ್ಳೋಕ್ಕೆ, ನಮ್ಮ ಕಲೆ ಏನಿದೆ, ಈಗ ನನ್ನ ಪ್ರತಿಭೆ ಏನಿದೆ ನಾನು ಅನಾವರಣಗೊಳಿಸ್ಕೊಳ್ಳೋಕ್ಕೋಸ್ಕರ ನಾನು ಅದನ್ನ ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಒಂದು ಕಥೆಯನ್ನು ನಾನೇ ಸೆಲೆಕ್ಟ್ ಮಾಡಿ ಪ್ರೊಡ್ಯೂಸರ್ನ ಹಿಡಿದು ಈ ಒಂದು ಸಿನಿಮಾವನ್ನು ನಾವು ಸಂಪೂರ್ಣವಾಗಿ ಗೆಳೆಯರೆಲ್ಲ, ಮೈಸೂರಿನ ಗೆಳೆಯರೆಲ್ಲ ಸೇರಿ ಮಾಡಿರುವಂಥ ಒಂದು ಸಿನಿಮಾ ಇದು. ಸೊ ಹಾಗಾಗಿ ಇದರಲ್ಲಿ ಬಂದಿರುವಂಥ ಗೀತೆಗಳು ಬೇರೆ ಬೇರೆ ಆಯಾಮದಲ್ಲಿರುವಂಥ ಗೀತೆಗಳು. ಒಂದು ಸಿನಿಮಾದಲ್ಲಿ ಪ್ರೀತಿ, ಪ್ರೇಮ, ಪ್ರಣಯ ಇದು ಸಂಬಂಧಪಟ್ಟ ಗೀತೆಗಳಿರ್ತವೆ. ಆದರೆ ಈ ನಮ್ಮ ಒಂದು ಸಿನಿಮಾದಲ್ಲಿ ಒಂದು ಮಮತೆ ಇದೆ, ರೈತರ ಸಂಬಂಧಪಟ್ಟ ಒಂದು ಶರಣು ಇದೆ, ಮತ್ತು ಬದುಕಿನ ವಾಸ್ತವನೇ ಹೇಳುವಂಥ ಒಂದು ಅನ್ನದ ಹಂಗವಾಯಿ ಬದುಕು ಉಪ್ಪಿನ ಋಣವಂತ ಒಂದು ಗೀತೆ ತುಂಬ ಚೆನ್ನಾಗಿದೆ. ಮಕ್ಕಳ ಮನಸ್ಸನ್ನು ಕುರಿತು ಒಂದು ಆಸೆ ಎಂಬ ಕುದುರೆಯರಿ, ಮಕ್ಕಳ ಮನಸ್ಸಲ್ಲಿ ಒಬ್ಬ ವ್ಯಕ್ತಿಗೆ ಆಸೆ ಎಷ್ಟು ಮಟ್ಟಿಗೆ ಇರುತ್ತೆ ಅನ್ನೋದನ್ನು ಕುರಿತಂಥ ಒಂದು ಗೀತೆ ಇದೆ. ಆದರೆ ನಮ್ಮ ಮೂಲ ದಾಟಿಯ ಜನಪದ ಗೀತೆ ಒಂದನ್ನು ನಾವು ಈ ಸಿನಿಮಾದಲ್ಲಿ ಬಳಸ್ಕೊಂಡಿದ್ದೇವೆ. ಒಟ್ಟು 5 ಗೀತೆಗಳನ್ನು ಈ ಒಂದು ಸಿನಿಮಾದಲ್ಲಿ ನಾವು ಪ್ಲೇಸ್ಮೆಂಟ್ ಮಾಡಿದ್ದೇವೆ. ಒಂದೊಂದು ಗೀತೆ ಕೂಡ ಕತೆಗೆ ಪೂರಕವಾದಂತಹ ಗೀತೆಗಳು. ಈ ಹಾಡಿಲ್ಲ ಅಂದರೆ ಈ ಸಿನಿಮಾ ಚೆನ್ನಾಗಿರಲಿಲ್ಲ ಅನ್ನುವಷ್ಟು ಮಟ್ಟಿಗೆ ಗೀತೆಗಳನ್ನು ಸಿನಿಮಾ ಒಳಗಡೆ ಪ್ಲೇಸ್ಮೆಂಟ್ ಆಗಿರೋದು ತುಂಬ ಖುಷಿ ವಿಷಯ. ಈ ಸಿನಿಮಾದ ನಿರ್ದೇಶಕರಾದಂಥ islahuddin ಅವರು ತುಂಬ ಚೆನ್ನಾಗಿ ಒಂದು ಸಿನಿಮಾದ ಒಂದು ಆ ಕಥೆಯನ್ನು ನೀಟಾಗಿ ಕಟ್ಕೊಟ್ಟಿದ್ದಾರೆ. ಆ ಸಾಂಗ್ ಪ್ಲೇಸ್ಮೆಂಟು ಕೂಡ ತುಂಬ ಚೆನ್ನಾಗಿ ಕೊಟ್ಟು ನನಗೆ ಅವಕಾಶ ಮಾಡಿಕೊಟ್ರು ತುಂಬ ಅದ್ಭುತವಾಗಿ. ಸೊ ಹಾಗಾಗಿ ಈ ಒಂದು ಚಿತ್ರದಲ್ಲಿ ಎಲ್ಲ ವರ್ಗಗಳು ತುಂಬ, ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಇರ್ಬೋದು, ಸಂಭಾಷಣೆ ಆಗಿರ್ಬೋದು, ಆರ್ಟ್ ಡಿಪಾರ್ಟ್ಮೆಂಟ್ ಆಗ್ಬೋದು, ಮತ್ತು ಸಂಗೀತದ ಡಿಪಾರ್ಟ್ಮೆಂಟ್ ಆಗ್ಬೋದು. ಬಟ್ ಇದರಲ್ಲಿ ನಮ್ಮ ಬಲ ರಾಜವಾಡಿ ಸರ್ ಮಾಡಿದ್ದಾರೆ, ಮಾಮೂಲಿ ಮಫ್ತಿ ಸಿನಿಮಾದ ಬಲ ರಾಜವಾಡಿ ಅವರು, ಮತ್ತು KGF ಅಲ್ಲಿ ಮಾಡಿದಂಥ ಸಂಪತ್ ಮೈತ್ರಿ ಸರ್, ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಇಲ್ಲಿ NSDಯಲ್ಲಿ ಕಲ್ತು ಬಂದಂಥ ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾ ಅದ್ರಲ್ಲಿ ಕಲ್ತು ಬಂದಂಥ ಪದ್ಮಶ್ರೀ ಅವರು ಎಕ್ಸ್ಟ್ರಾಡಿನರಿ ಆ್ಯಕ್ಟ್ ಮಾಡಿದ್ದಾರೆ ಈ ಸಿನಿಮಾದಲ್ಲಿ. ನೋಡೋಕ್ಕೆ ನಿಮಗೆ ಒಂದು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿ ಮನೋಜ್ಞವಾದ ನಟನೆಯನ್ನು ಅವರು ಮಾಡಿದ್ದಾರೆ. ನೀವು ಥಿಯೇಟ್ರಿಗೆ ಬಂದು ಅವ್ರ ಆ್ಯಕ್ಟಿಂಗ್ ನೋಡಿ ನಿಮ್ಗೆ ಏನನ್ಸುತ್ತೆ ನೀವೇ ಹೇಳ್ತೀರ ಅವ್ರ ಬಗ್ಗೆ. ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ಅಷ್ಟೇ ಸೊಗಸಾಗಿ ತುಂಬ ಮನೋಜ್ಞವಾಗಿ ಭುವನ ಅವರು ಕೂಡ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಒಟ್ಟಾರೆ ಇದ್ರ ಜೊತೆಗೆ ಮೇಜರ್ ಕ್ಯಾರೆಕ್ಟರ್ ಪ್ಲೇ ಆಗುವಂಥದ್ದು ನಂದನ್ ಅನ್ನುವಂಥ ಒಂದು ಹುಡುಗ ಎಂಥ ಅದ್ಭುತವಾಗಿ ಮಾಡಿದ್ದಾನಂದ್ರೆ ಅವನು ಚಾಮರಾಜನಗರದ ಭಾಷೆಯನ್ನು ತುಂಬ ಮನೋಜ್ಞವಾಗಿ ಅವನು ಕಟ್ಟಿಕೊಟ್ಟಿರುವಂಥದ್ದು ಈ ಸಿನಿಮಾದಲ್ಲಿ ನೀವು ಕಾಣ್ಬೋದು. ತುಂಬ ಅದ್ಭುತವಾದಂಥ ಸಂಭಾಷಣೆ ಈ ಒಂದು ಚಿತ್ರದಲ್ಲಿದೆ. ಹನೂರು ಚೆನ್ನಪ್ಪರವರ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿರುವಂಥ ಈ ಒಂದು ಕತೆ ನಿಮ್ಮೆಲ್ರಿಗೂ ತುಂಬ ಅಂದರೆ ತುಂಬ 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 ಇಷ್ಟ ಆಗುತ್ತೆ. ಈ ಒಂದು ಸಿನಿಮಾದಲ್ಲಿ ಒಟ್ಟು 5 ಗೀತೆಗಳಿದೆ. ಈ ಒಂದು ಗೀತೆಯಲ್ಲಿ ಎಷ್ಟು ಮನೋಜ್ಞವಾದ ಸಾಹಿತ್ಯ ಮತ್ತು ಸಂಗೀತ ಎರಡೂ ಇದೆ. ಜೊತೆಗೆ ಅಷ್ಟೇ ಅದ್ಭುತವಾದ ಕಂಠಸಿರಿಯನ್ನು ಈ ಒಂದು ಸಿನಿಮಾದಲ್ಲಿ ನೀವು ನೋಡ್ಬೋದು. ಒಂದು ಗೀತೆ ಅನ್ನದ ಹಂಗವ ಈ ಬದುಕು ಉಪ್ಪಿನ ಋಣವ ಅನ್ನುವಂಥ ಗೀತೆ ಡಾಕ್ಟರ್ NK Lolakshi ಅವರು ಬರೆದಿರುವಂಥ ಗೀತೆ. ನೀವು ಹಿಂದೆ ಇವರ ಹಾಡುಗಳನ್ನ ಕೇಳಿರ್ತೀರ. ಮರಳಿ ಬಾರದೂರಿಗೆ ನಿನ್ನ ಪಯಣ ಅನ್ನುವಂಥ ಒಂದು ಗೀತೆ ಇವರು ಬರೆದಿದ್ರು. ನಾನೇ ಸ್ವತಃ ಅದಕ್ಕೆ ಸಂಗೀತ ಸಂಯೋಜನೆ ಮಾಡಿದ್ದೆ.
ಸೊ ಆ ಒಂದು ಗೀತೆಯನ್ನು ಮಾಮೂಲಿ ನಮ್ಮ ಈ ನಾಡಿನ ಹೆಸರಾಂತ ಗಾಯಕರಾದಂಥ raghu ದೀಕ್ಷಿತ್ ಅವರು ಹಾಡಿದ್ದಾರೆ. ತುಂಬ ಅಂದರೆ ತುಂಬ ಅದ್ಭುತವಾಗಿ ಆ ಒಂದು ಗೀತೆ ಮೂಡಿ ಬಂದಿದೆ. ಜೊತೆಗೆ ಈ ಒಂದು ಸಿನಿಮಾದಲ್ಲಿ ಅಮ್ಮನ ಬಗ್ಗೆ ಒಂದು ತಾಯಿಯ ಸೆಂಟಿಮೆಂಟ್ ಗೀತೆ ಇದೆ. ಅದು ಚಂಪಾ ಶಿವಣ್ಣ ಬರೆದಿರುವಂಥ ಒಂದು ಗೀತೆ. ಮೈಸೂರಿನ ಯುವ ಗಾಯಕ ಋತ್ವಿಕ್ ಸಿ ರಾಜ್ ಅವರು ಆ ಒಂದು ಗೀತೆಗೆ ಅದ್ಭುತವಾದಂಥ ಭಾವಾಭಿವ್ಯಕ್ತಿಯನ್ನು ವ್ಯಕ್ತಪಡಿಸಿದ್ದಾರೆ. ಅವರ ಸುಮಧುರ ಕಂಠವನ್ನು ಕೇಳೋಕ್ಕೆ ನೀವು ಆ ಗೀತೆಯನ್ನು ಚಿತ್ರಮಂದಿರಕ್ಕೆ ಬಂದರೆ ನೀವು ಆ ಹಾಡನ್ನು ಕೇಳ್ಬೋದು. ಅಷ್ಟು ತುಂಬ ಸೊಗಸಾಗಿ ಒಂದು ಗೀತೆಯನ್ನು ಹಾಡಿದ್ದಾರೆ. ಇದರ ಜೊತೆಗೆ ನಾನೇ ಒಂದು ಗೀತೆಯನ್ನು ಹಾಡಿದ್ದೇನೆ, ಆಸೆ ಎಂಬ ಕುದುರೆಯರಿ ಎನ್ನುವಂಥ ಗೀತೆಯನ್ನು ನಾನು ಹಾಡಿದ್ದೇನೆ. ಆ ಒಂದು ಗೀತೆಗೆ islahuddin ಎನ್ ಎಸ್ ನಮ್ಮ ನಿರ್ದೇಶಕರು ಸಾಹಿತ್ಯವನ್ನು ಒದಗಿಸಿದ್ದಾರೆ. ಹಾಗೆ ಒಂದು ಮೂಲ ಜನಪದ ಗೀತೆಯನ್ನು ನಾವು ಇದ್ರಲ್ಲಿ ತಗೊಂಡಿದ್ದೀವಿ. ಅದನ್ನು ಅನಿಲ್ ಸಿ ರಾಜ್ ಅವರು ಹಾಡಿದ್ದಾರೆ. ತುಂಬ ಮನೋಜ್ಞವಾಗಿ ಹಾಡಿರುವಂಥವ್ರು, ಮಂಡ್ಯ ಭಾಗದಂಥವ್ರು. ಅಲ್ಲಿ ಜನಪದ ಬ್ಲಡ್ಡೆಲ್ಲ ಇದೆ ಅನ್ನೋ ಥರ ಅದು ಅವರು ರಕ್ತಗತವಾಗಿರುವಂಥ ಜನಪದ ತುಂಬ ಮನೋಜ್ಞವಾಗಿ ಅದನ್ನು ಹಾಡಿದ್ದಾರೆ. ಹಾಗೆ ತಟ್ಟೆಗೆ ಅನ್ನ ಬಡಿಸಿದವನೇ ಅಂತ ಒಂದು, ಅಂದರೆ ಇಷ್ಟೆಲ್ಲ ಮಾಡಿದ್ಮೇಲೆ ಅನ್ನದ ಮಹತ್ವ ಹೇಳಿದ್ಮೇಲೆ, ಒಂದು ತಾಯಿ ಪ್ರೀತಿ ಹೇಳಿದ್ಮೇಲೆ ನಾವು ಯಾಕೆ ರೈತನ ಅನ್ನ ಬೆಳೆಯುವಂಥ ರೈತನ ನಮಗೆ ಅವ್ನಿಗೆ ಯಾಕೆ ಒಂದು ಶರಣು ಹೇಳ್ಬಾರ್ದು ನಾವು ಅಂತ ಯೋಚನೆ ಮಾಡಿ, ಶರಣು ನಿನಗೆ ಮಣ್ಣಿನ ಮನೆಗೆ ಮಗನೇ ಅನ್ನುವಂಥ ಒಂದು ತಟ್ಟೆಗನ್ನ ಬಡಿಸಿದವನೇ ಹೊಟ್ಟೆಗೂಟ ತುಂಬಿದವನೇ ಎನ್ನುವಂಥ ಒಂದು ಗೀತೆಯನ್ನು islahuddin ಅವರು ಬರೆದಿದ್ದಾರೆ ಡೈರೆಕ್ಟ್ರು. ಆ ಒಂದು ಗೀತೆನ ಈ ನಾಡಿನ ಹೆಸರಾಂತ ಗಾಯಕ ಚಿಂತನ್ ವಿಕಾಸ್ ಅವರು ಹಾಡಿದ್ದಾರೆ. ಆ ಗೀತೆಯು ಕೂಡ ತುಂಬ ಮನೋಜ್ಞವಾಗಿದೆ. ಈಗ ಎಲ್ಲೋ ದನ ಮೇಯಿಸ್ಕೊಂಡಿದ್ದಂಥ ಕೂಲಿ ಕಾರ್ಮಿಕ ಕುಟುಂಬದಿಂದ ಬಂದಂಥ ನಮಗೆ ಈಗ ಸಂಗೀತ ಅಂದರೆ ಏನು, ಮಿಕ್ಕಿದಂದರೆ ನಮ್ಮ ಗಂಧ ಗಾಳಿ ಇಲ್ಲ, ಅದ್ರ ಬಗ್ಗೆ ಇದ್ದಿರಲಿಲ್ಲ. ನಾವೆಲ್ಲ ಹಂಸಲೇಖ ಸರ್ ಅಂತ ಗೀತೆಗಳನ್ನು, ರಾಜನಾಗೇಂದ್ರ ಸರ್ ಗೀತೆಗಳನ್ನು, ಮತ್ತು ಇಳಯರಾಜ ಸರ್ ಗೀತೆಗಳನ್ನು, AR Rahman sir ಗೀತೆಗಳನ್ನ ಕೇಳಿ ಬೆಳೆದಂಥವ್ರು. ದನ ಮೇಯಿಸಿದಾಗಲೂ ಕೂಡ ರೇಡಿಯೋ ಕಾಲಘಟ್ಟದಲ್ಲಿ ಅದು ಭಾನುವಾರ ಗೀತೆಗಳು ಬರುತ್ತೆ ಅಂದರೆ ಇದರಲ್ಲಿ ಮೈಸೂರು ಆಕಾಶವಾಣಿ ಮೈಸೂರು, ಆದರೆ ಯಾವುದೋ ಒಂದು ಸಿನಿಮಾ ಆಗ್ತಾನೆ, ಯಾವುದೋ ಒಂದು ಗೀತೆ ಆಗ್ತಾನೆ ಅಂತ ರೇಡಿಯೋನೇ ಜಮೀನಿಗೆ ತಗೊಂಡೋಗಿ ಕೇಳ್ತಿದ್ದಂಥ ಕಾಲದಲ್ಲಿ ಈಗ ನನ್ನ ಗೀತೆಗಳನ್ನೇ ಒಂದಷ್ಟು ಜನ, ಸಾವಿರ ಜನ ಕೇಳ್ತಾರೆ, ಅದ್ರ ಬಗ್ಗೆ ಒಳ್ಳೆ ಒಪಿನಿಯನ್ ಹೇಳ್ತಿದ್ದಾರೆ. ತುಂಬ ಖುಷಿ ಆಯಿತು ಸರ್, ತುಂಬ ನಮ್ಮ ಅಮ್ಮನ ನೆನಪಾಗ್ತಾಯಿದೆ, ನಮ್ಮ ಅಪ್ಪನ ನೆನಪಾಗ್ತಾಯಿದೆ, ರೈತರ ನೆನಪಾಗ್ತಾಯಿದೆ ಅಂತ ಹೇಳುವಂಥ ಸನ್ನಿವೇಶ ಇದೆಯಲ್ಲ, ನಿಜಕ್ಕೂ ನನಗೆ ತುಂಬ ಖುಷಿ ಕೊಟ್ಟಿದೆ. ಹತ್ತು ಕಟ್ಟುವ ಮುನ್ನ ಒಂದು ಮುತ್ತು ಕಟ್ಟುವಂತ, ನಾವು ಸಾವಿರ ಮಾಡೋದಲ್ಲ, ಮಾಡಿದ್ದು ಒಂದೇ ಉಳ್ಕೊಂಡ್ರೆ ಸಾಕು. ಸೊ ಅಂಥ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡಿ ಮಾಡ್ತಿರುವಂಥ ಒಂದು ಕೆಲಸ ನನಗಂತೂ ತುಂಬ ಖುಷಿ ಕೊಟ್ಟಿದೆ. ಜೊತೆಗೆ ತುಂಬ ಒಳ್ಳೊಳ್ಳೆ ಒಪಿನಿಯನ್ಸ್ ಹಾಡುಗಳ ಬಗ್ಗೆ ತುಂಬ ಬಂದಿದೆ. ನೀವು ಆಲ್ರೆಡಿ ಈಗ ಯೂಟ್ಯೂಬಲ್ಲೆಲ್ಲ ಇದೆ ಗೀತೆಗಳು, ನೀವು ಕೇಳ್ಬೋದು. ಹಂಸಲೇಖ ಸರ್ ಕೂಡ ಈ ಒಂದು ಅಮ್ಮ ಹೇಗೆ ಮರಲಿ ಅನ್ನೋ ಗೀತೆಯನ್ನು ಬಿಡುಗಡೆ ಮಾಡಿ ಅದನ್ನು ಮೆಚ್ಚಿದಾಗ ನಮಗೆ ತುಂಬ ಅದ್ಭುತವಂತ ಖುಷಿ ಆಗಿದೆ ನನಗೆ. ಸೊ ಇನ್ನೂ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡೋಣ, ಮಾಡಿದ ಮುಂದಿನ ಸಿನಿಮಾಗಳಲ್ಲಿ ಇನ್ನೂ ಒಳ್ಳೊಳ್ಳೆ ಗೀತೆಗಳನ್ನ ಕೊಡಬೇಕು ಅಂತ ಆಸೆ ಇದೆ, ಕೊಡೋಣ. ದಯವಿಟ್ಟು ನಿಮ್ಮ ಸಹಕಾರ ಇರಲಿ. ಇಂದಿನಿಂದ ನಮ್ಮ ಅನ್ನ ಕನ್ನಡ ಚಲನಚಿತ್ರ ನಿಮ್ಮ ನೆಚ್ಚಿನ ಚಿತ್ರಮಂದಿರಗಳಲ್ಲಿ ಬಿಡುಗಡೆಗೊಂಡಿದೆ. ನಾನು ಈ ಚಿತ್ರದ ಕಾರ್ಯಕಾರಿ ನಿರ್ಮಾಪಕ ಮತ್ತು ಸಂಗೀತ ನಿರ್ದೇಶಕ nagesh kandegala ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಇದು ಒಂದು ಮಹತ್ವವಾದಂಥ ಕಥೆಯನ್ನು ಥಿಯೇಟ್ರಿಗೆ ಬಂದು ನೋಡೋದ್ರ ಮುಖಾಂತರ ಗೆಲ್ಲಿಸಿ ಅಂತ ನಾನು ನಿಮ್ಮನ್ನು ಕೇಳ್ಕೊತಿದ್ದೇನೆ. ಅನ್ನದ ಮಹತ್ವ, ತಾಯಿಯ ಮಮತೆ, ರೈತರ ಬದುಕು ಮತ್ತು ಭಾಷೆಯ ಸಂಬಂಧಪಟ್ಟ ಹಾಗಿರುವಂತೆ ಒಂದು ಚಿತ್ರ ನಾಡಿನಾದ್ಯಂತ ಇವತ್ತು ತೆರೆ ಕಂಡಿದೆ. ದಯವಿಟ್ಟು ಈ ಒಂದು ಸಿನಿಮಾವನ್ನು ಕನ್ನಡದ ಮನಸ್ಸುಗಳು ಅಪ್ಕೊಂಡು ಒಪ್ಕೊಂಡು ಚಿತ್ರಮಂದಿರಕ್ಕೆ ಬಂದು ಸಿನಿಮಾವನ್ನು ನೋಡಿ ಅಂತ ಈ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ. ಸುಮಾರು 45 ಚಿತ್ರಮಂದಿರಗಳಲ್ಲಿ ಒಂದು ಚಿತ್ರ ಬಿಡುಗಡೆಯಾಗಿದೆ. ಇವತ್ತು ಈಗ ಪ್ರಭಾತ್ ಚಿತ್ರಮಂದಿರದಲ್ಲಿ ನಿಂತ್ಕೊಂಡು ನಾವು ಈಗ ಮಾತಾಡ್ತಾ ಇದ್ದೇವೆ. ಆಲ್ ಓವರ್ ಕರ್ನಾಟಕದಲ್ಲಿ ಎಲ್ಲ ಚಿತ್ರಮಂದಿರಗಳಲ್ಲೂ ಆಲ್ಮೋಸ್ಟ್ ಚಿತ್ರ ಬಿಡುಗಡೆ ಆಗಿದೆ. ತುಂಬ ಒಳ್ಳೆ ರೆಸ್ಪಾನ್ಸ್ ಕೂಡ ಬರ್ತಾ ಇದೆ. ಅಲ್ಲಿಯ ಭಾಷೆ ಬಗ್ಗೆ ಮತ್ತು ಆ್ಯಕ್ಟಿಂಗ್ ಬಗ್ಗೆ ತುಂಬ ಒಳ್ಳೆ ಒಪಿನಿಯನ್ ಕ್ರಿಯೇಟ್ ಆಗಿದೆ. ಹಾಡುಗಳ ಬಗ್ಗೆ ತುಂಬ ಒಳ್ಳೆ ಒಪಿನಿಯನ್ ಕ್ರಿಯೇಟ್ ಆಗಿದೆ. ದಯವಿಟ್ಟು ಬಂದು ಈ ಒಂದು ಸಿನಿಮಾನ ನೋಡಿ ಗೆಲ್ಲಿಸಿ ಅಂತ ನಾನು ಈ ಮುಖಾಂತರ ಕೇಳ್ಕೊತೇನೆ.
ಅಮ್ಮ ಹೇಗೆ ಮರೆಯಲಿ ನಿನ್ನ.
ಅಕ್ಕ ಕರೀತಾಳೆ, ಮನೆಗ್ ಬರ್ಬೇಕಂತ.
ಯಾವಕ್ಕ?